Hello hi and welcome back to my channel. ಎಲ್ಲರೂ ಆರಾಮಾಗಿದ್ದೀರ ಅಂತ ತಿಳ್ಕೊಳ್ತಾ ಇವತ್ತುಂಟಲ್ಲ ನಮ್ಮ Mangalore ಮತ್ತು Udupi famous ಬೆಂಡೆಕಾಯಿ ಮೆಣಸುಕಾಯಿ ಹೇಗೆ ಮಾಡೋದು ಅಂತ ನೋಡಿಕೊಂಡು ಬರುವ. ವಿಡಿಯೋಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ ಅಲ್ಲ. ಇವತ್ತುಂಟಲ್ಲ ನನಗೆ ಅಮ್ಮ ಸೂಪರಾಗಿರುವ ಬೆಂಡೆಕಾಯಿ ಮೆಣಸುಕಾಯಿ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಸೊ ಇದು ಊರು ಬೆಂಡೆಕಾಯಿ ಆಯಿತಾ. ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಇದು ತುಂಬ ಕಮ್ಮಿ ಸಿಗೋದು. ನಮ್ಮ ಊರಿಗೆ ಬಂದಾಗ ಇಂಥ ಬೆಂಡೆಕಾಯಿ ನೋಡಲಿಕ್ಕೆ ತುಂಬ ಸಿಗ್ತದೆ. ಇದು ತುಂಬ ಟೇಸ್ಟ್ ನಾಟಿ ಬೆಂಡೆಕಾಯಿ ಅಂತ ಹೇಳ್ಬೋದು. ತುಂಬ ದಿನ ಆಗಿತ್ತು ಇದು ತಿನ್ನದೆ. ನನಗೆ ಇದು ಮಾಡಲಿಕ್ಕೆ ಸಹ ಅಷ್ಟು ಕರೆಕ್ಟಾಗಿ ಬರುವುದಿಲ್ಲ. ಮತ್ತು ಅಮ್ಮ ಮಾಡಿದೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತದಲ್ಲ. ಇದು ಹೆಚ್ಚಾಗಿ ನಾವು ಹಬ್ಬಗಳಲ್ಲೆಲ್ಲ ಮಾಡ್ತೇವೆ ಆಯಿತಾ. ಈ ಚೌತಿ ಆಗಿರ್ಬೋದು, ಯುಗಾದಿ ಇಂಥ ಟೈಮಲ್ಲೆಲ್ಲ ನಾವು ಜಾಸ್ತಿ ಮಾಡ್ತೇವೆ ಇದು. ಈ ನಾರ್ಮಲ್ ಬೆಂಡೆಕಾಯಿಗಿಂತ ಊರಿದು ಬೆಂಡೆಕಾಯಿ ಟೇಸ್ಟ್ ಜಾಸ್ತಿ. ಮತ್ತೆಂತ ಗೊತ್ತುಂಟ, ಈ ಮೆಣಸ್ಕಾಯಿ ಈ ಗಂಜಿಗೆ ಅಥವಾ ತಿಳಿ ಸಾರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದೊಂದು ಖಾರದ ಐಟಮ್ ಸೈಡಿಗಿದ್ರೆ ಒಳ್ಳೆ ಊಟ ಸಾಕ್ತದೆ. ಹಾಗೆ ಇಲ್ಲಿ ಇದು ಹೇಗೆ ಮಾಡೋದು ಅಂತ ನೋಡಿ ಬರುವ. ಇಲ್ಲಿ ಒಂದು ಪ್ಯಾನಿಗೆ ಉಂಟಲ್ಲ ಅಮ್ಮ ಸ್ವಲ್ಪ ಹುಳಿ ಹಾಕ್ತಾ ಇದ್ದಾರೆ, ಅಂದರೆ ಹುಣಸೆ ಹಣ್ಣು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಚಂದ ಕಿವುಚ್ತಾ ಇದ್ದಾರೆ ಆಯಿತಾ. ಹುಳಿ ನೀರೆಲ್ಲ ಬಿಡಬೇಕು. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ಬೆಲ್ಲ, ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಿದ್ರೆ ಒಂದು ಒಂದೂವರೆ ಸ್ಪೂನ್ ಹಾಕೊಳ್ಳಿ, ತೊಂದರೆ ಇಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಮತ್ತೆ ಚಂದ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಹುಳಿಯನ್ನು ನೀವು ಆದಷ್ಟು ಕೈಯಲ್ಲಿ ಕಿವುಚಿದ್ರೆ ಒಳ್ಳೆಯದು, ಇದರ ರಸ ನಿಮಗೆ ತುಂಬ ಟೇಸ್ಟ್ ಕೊಡ್ತದೆ. ಇದಿಷ್ಟಾದ ಮೇಲೆ ಉಂಟಲ್ಲ ಇದನ್ನು ಸ್ಟೌವಲ್ಲಿ ಬೇಯಲಿಕ್ಕಿಡುವ. ಅಂದರೆ ಫಸ್ಟ್ ಇದು ನೀರು ಕುದಿ ಬರಬೇಕು, ಇದೇ ನಿಮಗೆ ಮೇಯ್ನ್ ಟೇಸ್ಟ್ ಇರೋದಾಯ್ತಾ. ನೀವೀಗ ಮತ್ ಮಸಾಲೆ ಮತ್ತೆ ಆ್ಯಡ್ ಮಾಡ್ತೀರಲ್ಲ, ಫಸ್ಟ್ ಈ ನೀರಲ್ಲಿ ಬೆಂಡೆಕಾಯಿ ಬೇಯುವಾಗ ಒಳ್ಳೆ ಟೇಸ್ಟ್ ಕೊಡ್ತದೆ ನಿಮಗೆ. ಈ ಹುಳಿ ಮತ್ತು ಸ್ವೀಟ್ ಆಗಿರ್ಬೋದು, ಉಪ್ಪು, ಇದು ಮೂರು ಉಂಟಲ್ಲ ಬೆಂಡೆಕಾಯಿ ಒಳ್ಳೆ ಎಳ್ಕೊಳ್ತದೆ. ಸೊ ಆಗ ನಿಮ್ಗೆ ಇನ್ನೂ ಟೇಸ್ಟ್ ಒಳ್ಳೆ ಬರ್ತದೆ. ನೋಡಿ ಇದು ತುಂಬ ಕುದೀತಾ ಬಂತು. ಇನ್ನಿದಕ್ಕೆ ಬೆಂಡೆಕಾಯಿ ಆ್ಯಡ್ ಮಾಡ್ತಾ ಇದ್ದಾರೆ ಅಮ್ಮ. ಸೊ ಒಂದೊಂದೇ ಬೆಂಡೆಕಾಯಿ ಆ್ಯಡ್ ಮಾಡುವ. ಇದು ನಮ್ಮ ಮನೆ ಹೈ ಸೈಡಲ್ಲಿ ಒಂದು ತೋಟ ಉಂಟು, ಅಲ್ಲಿ ಸಹ ಈ ಬೆಂಡೆಕಾಯಿ ಬೆಳೆಸ್ತಾರೆ ಆಯಿತಾ. ಜಾಸ್ತಿ ಅಮ್ಮ ನಾನು ಬಂದಾಗ ಇದನ್ನು ತರಿಸಿ ಮಾಡ್ತಾರೆ, ಯಾಕಂದರೆ ನನಗೆ ತುಂಬ ಇಷ್ಟ ಆಗ್ತದೆ ಇದು. ಸೊ ನೆಕ್ಸ್ಟ್ ಇದು ಒಂದು ಸೈಡಲ್ಲಿ ಬೇಯ್ತಾ ಇರಲಿ. ಇದಕ್ಕೆ ಮಸಾಲೆ ಎಂತ ಅಂತ ನೋಡುವ. ಇಲ್ಲಿ ಒಂದು ಒಂದು ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದಾರೆ ಅಮ್ಮ. ಇದಕ್ಕಿನ್ನುಂಟಲ್ಲ ಚಿಟಿಗೆ ಅರಿಶಿನ ಪುಡಿ ಹಾಕೋದು, ಮತ್ತು ಒಂದು ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಇದೆಲ್ಲ ಹುರಿದಿಟ್ಟುಕೊಂಡಿದ್ದಾರೆ. ಕೊತ್ತಂಬರಿ ಜೀರಿಗೆ ಎಲ್ಲ ಹುರಿದಿಟ್ಟುಕೊಂಡಿದ್ದಾರೆ ಆಲ್ರೆಡಿ, ಮೆಣಸು ಕೂಡ. ಸೊ ಹುರಿದಿಟ್ಟಂಥದನ್ನೇ ಹಾಕೊಳ್ತಾ ಇದ್ದಾರೆ. ಒಂದು ಆರು ಗಿಡ್ಡ ಮೆಣಸು, ನಾಲ್ಕರಿಂದ ಐದು ಉದ್ದ ಮೆಣಸು, ಇದಿಷ್ಟನ್ನು ಹುರಿದುಕೊಂಡು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತೊಂದು ಏಳು ಎಸಲು ಬೆಳ್ಳುಳ್ಳಿ, ಇದಿಷ್ಟು ಐಟಮ್ಸ್ ಆಯಿತಾ. ಇದನ್ನು ಚೆಂದ ಒಂದು ಗ್ರೈಂಡ್ ಮಾಡಿಕೊಳ್ಳುವ. ನೀರು ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ನೋಡಿ ಈ ಥರ ಹದ ಇರಬೇಕು ಮಸಾಲೆ, ಇಷ್ಟಿದ್ರೆ ಸಾಕಾಗ್ತದೆ. ಸಿಂಪಲ್ ಇದು, ತುಂಬ ಜಾಸ್ತಿ ಏನು ಇದಕ್ಕೆ ಟೈಮ್ ತಗೊಳ್ಳೋದು, ಟೈಮ್ ಕನ್ಸ್ಯೂಮಿಂಗ್ ಆ ಥರ ಏನೂ ಇಲ್ಲ. ಪಟ್ ಅಂತ ಇದನ್ನು ರೆಡಿ ಮಾಡಿಕೊಳ್ಬೋದು. ನೋಡಿ ಇಷ್ಟರಲ್ಲಿ ನಮ್ಮ ಬೆಂಡೆಕಾಯಿ ಸಹ ಸರಿ ಬೆಂದಿದೆ. ಇನ್ನು ಉಂಟಲ್ಲ ಈ ಮಸಾಲೆಯನ್ನು ಬೆಂದಿರುವಂಥ ಬೆಂಡೆಕಾಯಿಗೆ ಹಾಕಿಕೊಳ್ಳೋದು ಆಯಿತಾ. ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ಳಿ, ಅಂದರೆ ಈ ಮಿಕ್ಸಿ ಜಾರಲ್ಲಿ ಮಸಾಲೆ ಎಲ್ಲ ಉಳಿದಿರ್ತದಲ್ಲ, ಅದರದ್ದು ಸ್ವಲ್ಪ ನೀರೆಲ್ಲ ಮಿಕ್ಸ್ ಮಾಡಿಕೊಳ್ಳಿ ಇದಕ್ಕೆ. ನೋಡಿ, ಇದನ್ನು ಚಂದ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಕುದಿ ಬರೆಸಿ ಕರೆಕ್ಟಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ತದೆ ಬೆಂಡೆಕಾಯಿ. ನೀವು ಆಲ್ರೆಡಿ ಇದಕ್ಕೆ ಉಪ್ಪೆಲ್ಲ ಹಾಕಿದ್ರಲ್ಲ, ನೆಕ್ಸ್ಟು ಪುನಃ ಉಪ್ಪು ಹಾಕುವಂಥ ಅಗತ್ಯ ಇರುವುದಿಲ್ಲ. ಚಂದ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಉಂಟಲ್ಲ, ನಿಮ್ಮ ಮೆಣಸ್ಕಾಯಿ ಒಂದು ನೈಂಟಿ ಪರ್ಸೆಂಟ್ ರೆಡಿ ಆದ ಹಾಗೆ ಆಯಿತಾ. ಇದು ಕಂಪ್ಲೀಟ್ ಆಗಲಿಕ್ಕೆ ಒಗ್ಗರಣೆ ಒಂದು ಕೊಡಲೇಬೇಕು. ಹಾಗಾಗಿ ಇಲ್ಲಿ ಅಮ್ಮ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಮತ್ತು ಬೇವಿನ ಸೊಪ್ಪು, ಅಂದರೆ ನಮ್ಮ ಸೈಡ್ ಬೇವಿನ ಸೊಪ್ಪು ಹೇಳೋದು, ಬ್ಯಾಂಗ್ಳೂರ್ ಸೈಡ್ ಆದರೆ ಕರಿಬೇವು. ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಉಂಟಲ್ಲ, ಇದನ್ನು ಜಜ್ಜಿಕೊಂಡು ಹಾಕೊಳ್ಳುವಂಥದ್ದು. ಇದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಮಾತ್ರ ಇದು ನಿಮಗೆ ತುಂಬ ಟೇಸ್ಟ್ ಕೊಡೋದು. ಈ ಒಗ್ಗರಣೆ ನೀವು ಕೊಡಲೇಬೇಕು, ನೀವು ಖಾಲಿ ಪ್ಲೇನ್ ತಿನ್ನಲಿಕ್ಕೆ ಹೋಗಬೇಡಿ, ಅಷ್ಟು ಟೇಸ್ಟ್ ಆಗೋದಿಲ್ಲ. ಇದು ಚಂದ ಬಾಡಿಕೊಂಡ ಮೇಲೆ ಉಂಟಲ್ಲ, ಅಂದರೆ ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಆಗಬೇಕು. ಅದಾದ ಮೇಲೆ ಈ ಮೆಣಸ್ಕಾಯಿಗೆ ಹಾಕಿಕೊಳ್ಳೋದು. ಸೊ ಇದು ಒಗ್ಗರಣೆ ಹಾಕಿ ಉಂಟಲ್ಲ, ಲಿಡ್ಡನ್ನು ರಪ್ಪ ಕ್ಲೋಸ್ ಮಾಡಿ, ಯಾಕಂದರೆ ಇದು ಪರಿಮಳ ಹೋಗಬಾರ್ದು ಹೊರಗೆ, ಅದು ಹೋದರೆ ಮತ್ತೆ ನಿಮ್ಗೆ ಅಷ್ಟು ಒಂದು ಫ್ಲೇವರ್ ಕೊಡೋದಿಲ್ಲ. ಸೊ ಇಲ್ಲಿಗೆ ಬೆಂಡೆಕಾಯಿ ಮೆಣಸುಕಾಯಿ ಅಂತೂ ರೆಡಿ ಆಯಿತು. ಸೊ ಮಧ್ಯಾಹ್ನ ನಮ್ಮ ಸೈಡ್ ಅಂತೂ ಕುಚಿಲಕ್ಕಿ ಊಟ ಮಾಡೋದು. ಬಿಸಿ ಬಿಸಿ ಕುಚಿಲಕ್ಕಿ ಅನ್ನಕ್ಕೆ ಉಂಟಲ್ಲ, ಒಂದು ಸೈಡಲ್ಲಿ ಬೆಂಡೆಕಾಯಿ ಮೆಣಸ್ಕಾಯಿ ಇದ್ದರೆ ಒಳ್ಳೆ ಊಟ ಆಗ್ತದೆ. ನೀವು ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೇಕಾಯ್ತಾ ಹೇಗಿತ್ತು ಅಂತ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.